ಹೇಳಿ ನೋಡಿ, ಎರಡು ಹಲ್ಲು ಮೊಣಕ ಯಾವ ರೀತಿ ಇದೆ ಅಂತ ನೋಡಿ. ಹಸು ಕ್ವಾಲಿಟಿ ಈ ರೀತಿ ಇರಬೇಕು. ಇದು ಯಾವತ್ತಿದ್ರೂ ನಿಮ್ಮಲ್ಲಿ ಬಿಡಿ, ಹಿಂಗೆ ತೊಗೊಂಡೋಗ್ರಿ, ಯಾವತ್ತಿದ್ರೂ ದುಡ್ಡು ಕೊಡತ್ತಿದ್ದು. ಎರಡು ಹಲ್ಲು ಮೊಣಕ ನೋಡಿ, ಹನ್ನೆರಡು ಲೀಟ್ರ್, ಹತ್ತು ಹನ್ನೊಂದು ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ. ಈ ರೀತಿ ಕರು ಸಾಕಿ ಒಳಗಚ್ಚಲು ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಬರ್ರಿ ಕಟ್ರಿ ಬನ್ನಿ. ನೋಡಿ, ಈ ರೀತಿ ಹಸುಗಳನ್ನ ಸಾಕಿ ಆದಾಯ ತೊಗೊಳ್ಳೋ ಕಡೆ ಹೋಗ್ರಿ. ನಡಿಯಮ್ಮ ನಡಿಯಮ್ಮ. ಓಕೆ ಸ್ನೇಹಿತರೆ, ನೋಡಿ ಪ್ಯೂರ್ ಬ್ರೀಡ್ ಇದೆ. ಹದಿಮೂರು ಲೀಟ್ರ್ ಹಾಲಿದೆ ಒಂದು ಟೈಮಲ್ಲಿ. ಇದು ನೋಡಿ ಗಿರ್ಲ್ಯಾಂಡು. ಇದು ನೋಡಿ ಹನ್ನೆರಡು ಲೀಟ್ರ್ ಹಾಲಿದೆ ಇದು ಒಂದು ಟೈಮಲ್ಲಿ ಹನ್ನೆರಡು. ಇದು ನೋಡಿ ಕಬ್ಬ ಇದು. ಹೆಚ್ಚು ಕಡಿಮೆ ಇಲ್ಲ, ಇನ್ನು ಇಪ್ಪತ್ತು ದಿನ ಟೈಮ್ ಇದೆ ನೋಡಿ ಸ್ನೇಹಿತರೆ. ನೋಡಿ ಓಡಿ ಮಾಡಿರಿ, ಹಿಡಿ ಹಿಂಗೆ ಹಿಡ್ಕೊಳ್ರಿ, ಕೈ ತೆಗೀರಿ. ನೋಡಿ ಅವರಿಗೆ ಹಾಕೊಂಡು ಹಾಕೊಂಡು ಬರ್ತದೆ ನೋಡಿ. ಈ ಹಸುಗಳಿಗೆ ಏನು ಗೊತ್ತಾ, ಅವರಿಗೆ ಮೇಂಟೈನ್ ಮಾಡೋಕೆ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದೆ ಅಲ್ವಾ? ಹಾಂ, ನಡಿಯಮ್ಮ ನಡಿ ಮಗಳು, ನಡಿ ಮಗಳು, ನಡಿ ಮಗಳೇ,
ಯಾವ್ದು ಬಕೆಟ್ ಎಲ್ಲ ತುಂಬಿಸ್ಕ.
ನಡಿ ನಡಿ ಹಿಡಿ.
ಈ ಕಡೆ ತಗಡಿ ಮ್ಯಾಕಿಕ್ಕು.
ಹ್ಞೂ
ಹ್ಞೂ.
ಬಿಡಿ. ಹಿಂಗಿದೆ ಅಲ್ಲ, ಆಕಳನ್ನು ಈ ರೀತಿ.